ಕೊಡವ ಕುಟುಂಬಗಳ ನಡುವಣ ಮುಂದಿನ ಸಾಲಿನ ಚೇನಂಡ ಕಪ್ ಹಾಕಿ ಉತ್ಸವಕ್ಕೆ 450ಕ್ಕೂ ಹೆಚ್ಚಿನ ಕೊಡವ ಕುಟುಂಬ ತಂಡಗಳು ಪಾಲ್ಗೊಳ್ಳುವಂತೆ ಮಾಡುವ ಗುರಿಯೊಂದಿಗೆ ಅತ್ಯಂತ ವಿಶಿಷ್ಟವಾಗಿ ಉತ್ಸವವನ್ನು ಹಾಕಿ ಆಚರಿಸಲು ಉದ್ದೇಶಿಸಲಾಗಿದೆ ಎಂದು ಹಾಕಿ ಉತ್ಸವ ಆಯೋಜಕ ಸಮಿತಿಯ ಪದಾಧಿಕಾರಿಗಳು ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ವಿವರ ನೀಡಿದ ಚೇನಂಡ ಕಪ್ ಹಾಕಿ ಉತ್ಸವ ಆಯೋಜಕ ಸಮಿತಿಯ ಕಾರ್ಯದರ್ಶಿ ಸಿಎಸ್ ಮಧು ದೇವಯ್ಯ, ನಾಪೋಕ್ಲುವಿನಲ್ಲಿ ಮುಂದಿನ 2026ನೇ ಸಾಲಿನ ಏಪ್ರಿಲ್ 5ರಿಂದ ಮೇ 2ರವರೆಗೆ 26ನೇ ಸಾಲಿನ ಚೇನಂಡ ಕಪ್ ಹಾಕಿ ಉತ್ಸವ ನಡೆಯಲಿದೆ. ಈ ಹಿಂದೆ 2024ರಲ್ಲಿ ಆಯೋಜಿತ ಕುಂಡ್ಯೋಳಂಡ ಕುಟುಂಬದ ಹಾಕಿ ಉತ್ಸವ ಗಿನ್ನಿಸ್ ದಾಖಲೆಗೆ ಸೇರ್ಪಡೆಯಾಗಿದ್ದರೆ, ಈ ಸಾಲಿನಲ್ಲಿ ನಡೆದ ಮುದ್ದಂಡ ಕಪ್ ಹಾಕಿ ಉತ್ಸವ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಸೇರ್ಪಡೆಗೊಂಡಿದೆ. ಚೇನಂಡ ಕಪ್ ಹಾಕಿ ಉತ್ಸವದಲ್ಲಿ ಈ ಹಿಂದಿನ ಉತ್ಸವಗಳಲ್ಲಿನ ಮಹತ್ವದ ಕಾರ್ಯಕ್ರಮಗಳನ್ನು ಮುಂದುವರಿಸುವುದರ ಜೊತೆಗೆ ಮತ್ತಷ್ಟು ವಿಶೇಷವಾಗಿ ನಡೆಸುವ ಪ್ರಯತ್ನ ತಮ್ಮದೆಂದು ತಿಳಿಸಿದರು.
ಪಂದ್ಯಾಟವನ್ನು ನಡೆಸುವಂಥ ಕಾರ್ಯಕ್ರಮ.
ಇದೇ ಮೊದಲನೇ ಬಾರಿ ಮಾಡ್ತಾ ಇರೋದು?
ಏನು ಹೇಳಿ?
ಇದೇ ಮೊದಲನೇ ಬಾರಿ ಮಾಡ್ತಾ ಇರೋದು?
ನಾವು ಮೊದಲನೇ ಬಾರಿ ಮಾಡ್ತಾ ಇದ್ದೇವೆ. ನಾವು ಮೂರ್ನಾಡ್, ಬಹುಶಃ ಮೂರ್ನಾಡ್ ಕಾಲೇಜ್ ಗ್ರೌಂಡಲ್ಲಿ ಮಾಡ್ತೇವೆ ನಾವು. ಇದರ ಉದ್ದೇಶ ಏನು ಅಂತ ಹೇಳಿದರೆ, ಯಂಗ್ ಟ್ಯಾಲೆಂಟ್ಸ್ ಯಾರಿದ್ದಾರೆ, ಪ್ರಾಥಮಿಕ ಶಾಲಾ ವಯೋಮಿತಿಯಲ್ಲಿ ಬರುವಂಥ ಯಾವ ನಮ್ಮ ಆಟಗಾರರಿದ್ದಾರೆ, ಅವರನ್ನು ನಾವು ಸೆಲೆಕ್ಟ್ ಮಾಡ್ತಾ ಇದ್ದೇವೆ. ಒಂದು 30 ಜನ ಆಟಗಾರರನ್ನು ಸೆಲೆಕ್ಟ್ ಮಾಡುವಂಥ ಒಂದು ಕಾರ್ಯಕ್ರಮ. ಈ 30 ಜನರಿಗೆ ಮುಂದಿನ ವರ್ಷ ಮಾರ್ಚ್, ಶೈಕ್ಷಣಿಕ ಅವಧಿ ಮುಗಿದ ನಂತರ ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ನುರಿತ ತರಬೇತುದಾರರಿಂದ ತರಬೇತಿಯನ್ನು ಕೊಟ್ಟು, ಅದರಲ್ಲಿ ಒಂದು 10 ಮಕ್ಕಳು, ಅತ್ಯುತ್ತಮ ಮಕ್ಕಳನ್ನು ಆಯ್ಕೆ ಮಾಡಿಕೊಂಡು ಮುಂದಿನ ಸ್ಪೋರ್ಟ್ಸ್ ಹಾಸ್ಟೆಲ್ ಅಥವಾ ಯಾವ ವೈಯಕ್ತಿಕ ವೃತ್ತಿಪರತೆಯಿಂದ ಅವರು ಹಾಕಿಯನ್ನು ಮುಂದುವರಿಸ್ತಾರೆ, ಅದಕ್ಕೆ ನಮ್ಮಿಂದ ಆಗುವಂಥ ಸಹಾಯವನ್ನು ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಆ 30 ಜನರಲ್ಲಿ ಓನ್ಲಿ ಕೊಡವ ಕೌಟುಂಬಿಕವ ಅಥವಾ ಅದರ್ಸ್ ಬರ್ತಾರೆ?
ಇಲ್ಲ, ಅದು ಎಲ್ಲರಿಗೂ ಸೇರಿರುವಂಥದ್ದಾಗಿರ್ತದೆ.
ಎಲ್ಲರಿಗೂ ಸರ್, ಕ್ಯಾಶ್
ಅದು ಕ್ಯಾಸ್ಟ್ ಬೇಸ್ಡ್ ಅಥವಾ ಕಮ್ಯುನಿಟಿ ಬೇಸ್ಡ್, ರಿಲಿಜಿಯಸ್ ಬೇಸ್ಡ್ ಇರೋದಿಲ್ಲ.
ಇರಲ್ಲ.
ಇರೋದಿಲ್ಲ.
ಸರ್, ಅದನ್ನು ಎಲ್ಲರೂ ಸೇರಿಸಿ ಮಾಡಿ ಆ ಸೆಲೆಕ್ಟ್ ಆದಂಥ ಹುಡುಗರಿಗೆ ನಾವು ಹಾಕಿ ಸ್ಟಿಕ್ಸ್, ಪ್ಯಾಡ್ ಎಲ್ಲ ಪರಿಕರಗಳನ್ನು ಕೊಟ್ಟು ಅವರಿಗೆ ಪ್ರೋತ್ಸಾಹಿಸುವಂಥ ಯೋಜನೆ ಹಾಕೊಂಡಿದ್ದೀವಿ.
ಮಹಿಳೆಯರ 5 ಸೈಡ್ ಏನು ಆಟೋಟಗಳು ನಡೀತವೆ, ಹಾಕಿ ಪಂದ್ಯಾಟಗಳು ನಡೀತವೆ, ಅದರಲ್ಲಿ 120ಕ್ಕೂ ಹೆಚ್ಚು ತಂಡಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ.
120ಕ್ಕೂ ಹೆಚ್ಚು.
ಹೌದು.
ಹಾಕಿ ಉತ್ಸವ ಸಮಿತಿಯ ಲೆಕ್ಕಾಧಿಕಾರಿ ಚೇನಂಡ ಶ್ಯಾಮಲಾ ಚೆಂಗಪ್ಪ ಮಾತನಾಡಿ, ಚೇನಂಡ ಕಪ್ ಹಾಕಿ ಉತ್ಸವದ ಲಾಂಛನವನ್ನು ನ.2ರಂದು ಬೆಂಗಳೂರಿನಲ್ಲಿ ಕೃಷ್ಣ ಸಭಾಂಗಣದಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಅನಾವರಣಗೊಳಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ವಿರಾಜಪೇಟೆ ಶಾಸಕರಾದ ಎಎಸ್ ಪೊನ್ನಣ್ಣ, ಕೊಡವ ಹಾಕಿ ಅಕಾಡೆಮಿ ಅಧ್ಯಕ್ಷರಾದ ಪಾಂಡಂಡ ಬೋಪಣ್ಣ ಮುಂತಾದ ಗಣ್ಯರು ಪಾಲ್ಗೊಳ್ಳಲಿದ್ದಾರೆಂದು ತಿಳಿಸಿದರು.
ಅಕಾಡೆಮಿಯ ಆಶ್ರಯದಲ್ಲಿ ನಡೆಯುವ ಕೊಡವ ಕೌಟುಂಬಿಕ ಹಾಕಿ ಉತ್ಸವವು 25 ವರ್ಷಗಳ ರಜತ ಮಹೋತ್ಸವವನ್ನು ಆಚರಿಸಿಕೊಂಡು ಯಶಸ್ವಿಯಾಗಿ ಆಯೋಜನೆಗೊಳ್ಳುತ್ತಾ ಮುನ್ನಡೆಯುತ್ತಿದೆ. ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಚಾನಂಡ ಹಾಕಿ ಉತ್ಸವದ ಲಾಂಛನವನ್ನು ನವೆಂಬರ್ ತಿಂಗಳಿನ 2ನೇ ತಾರೀಕು ಆದಿತ್ಯವಾರದಂದು ಬೆಂಗಳೂರಿನ ಕೃಷ್ಣಾ ಸಭಾಂಗಣದಲ್ಲಿ ಅನಾವರಣಗೊಳಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಸಲಹೆಗಾರರೂ ಆಗಿರುವ ಶ್ರೀ ಸನ್ಮಾನ್ಯ ಎ.ಎಸ್. ಪೊನ್ನಣ್ಣನವರು, ಅಲ್ಲದೆ ಕೊಡವ ಹಾಕಿ ಅಕಾಡೆಮಿಯ ಅಧ್ಯಕ್ಷರಾಗಿರುವ ಶ್ರೀ ಸನ್ಮಾನ್ಯ ಪಾಂಡಂಡ ಬೋಪಣ್ಣನವರು ಭಾಗವಹಿಸಲಿದ್ದು, ಚಾನಂಡ ಹಾಕಿ ಉತ್ಸವದ ಲಾಂಛನವನ್ನು ಬಿಡುಗಡೆಗೊಳಿಸಲಿದ್ದಾರೆ. ಸನ್ 2024ರಲ್ಲಿ ಕುಂಡ್ಯೋಳಂಡ ಕುಟುಂಬವು ಆಯೋಜಿಸಿದ್ದ ಹಾಕಿ ಪಂದ್ಯಾಟವು ವಿಶ್ವದ ಅತಿ ದೊಡ್ಡದಾದ ಹಾಕಿ ಪಂದ್ಯಾಟ ಎಂಬ ಗಿನ್ನಿಸ್ ವಿಶ್ವ ದಾಖಲೆ ಮತ್ತು 2025ರಲ್ಲಿ ಮುದ್ದಂಡ ಕುಟುಂಬವು ಆಯೋಜಿಸಿದ್ದ ಹಾಕಿ ಪಂದ್ಯಾಟವು ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ದಾಖಲೆಗಳಲ್ಲಿ ಸೇರ್ಪಡೆಯಾಗಿರುವುದರಿಂದ ಮುಂದಿನ ಪಂದ್ಯಾವಳಿಯು ಚಾನಂಡ ಕುಟುಂಬಕ್ಕೆ ಕಠಿಣ ಸವಾಲಾಗಿರುತ್ತದೆ. ಸನ್ 2026ನೇ ಸಾಲಿನಲ್ಲಿ ಏಪ್ರಿಲ್ ತಿಂಗಳಿನ 5ನೇ ಆದಿತ್ಯವಾರದಿಂದ ಮೇ ತಿಂಗಳಿನ 2ನೇ ತಾರೀಕು ಶನಿವಾರದವರೆಗೆ ನಾಪೋಕ್ಲುವಿನಲ್ಲಿ ಚಾನಂಡ ಕುಟುಂಬಸ್ಥರು 26ನೇ ಕೌಟುಂಬಿಕ ಹಾಕಿ ಉತ್ಸವವನ್ನು ನಿರ್ವಹಿಸಲಿದ್ದಾರೆ. ಈ ಸಮಯದಲ್ಲಿ ಆಯೋಜಕರಿಗೆ ಮೈದಾನ ಉಪಲಬ್ಧತೆ, ಕ್ರೀಡಾಪಟುಗಳ ಭಾಗವಹಿಸುವಿಕೆ, ಪ್ರೇಕ್ಷಕರು ಮತ್ತು ಪ್ರವಾಸಿಗರ ಭಾಗವಹಿಸುವಿಕೆಯನ್ನು ಗಮನದಲ್ಲಿಟ್ಟುಕೊಂಡು ಜಿಲ್ಲೆಯಲ್ಲಿ ಇನ್ನಿತರ ಕ್ರೀಡಾಕೂಟಗಳನ್ನು ನಡೆಸದೆ ಮುಂದೂಡಿಕೊಳ್ಳುವಂತೆ ನಾವು ಜಿಲ್ಲೆಯ ಸಮಸ್ತ ಜನತೆಯಲ್ಲಿ, ಕ್ರೀಡಾಪಟುಗಳನ್ನು, ಕ್ರೀಡಾ ಆಯೋಜಕರನ್ನು ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ. 2026ನೇ ಸಾಲಿನ ಡಿಸೆಂಬರ್ 25ನೇ ತಾರೀಕಿನಂದು ನಾಪೋಕ್ಲುವಿನಲ್ಲಿ ಸಭೆ ಸಮಾರಂಭವನ್ನು ಹಮ್ಮಿಕೊಂಡು ಚಾನಂಡ ಕುಟುಂಬ ಆಯೋಜಿಸುವ ಹಾಕಿ ಉತ್ಸವದ ಕಾರ್ಯಕ್ರಮಗಳನ್ನು ಲೋಕಾರ್ಪಣೆ ಮಾಡುತ್ತಿದ್ದೇವೆ. ಅಲ್ಲದೆ ಮುಂದಿನ ಸಾಲಿನ ಜನವರಿ ತಿಂಗಳಿನಲ್ಲಿ ಪ್ರಾಥಮಿಕ ಶಾಲೆಯಿಂದಲೇ ಹಾಕಿ ಆಟ ಎಂಬ ಕಾರ್ಯಕ್ರಮದಡಿ ಜಿಲ್ಲಾ ಮಟ್ಟದ ಬಾಲಕ ಬಾಲಕಿಯರ ಹಾಕಿ ಪಂದ್ಯಾವಳಿಗಳನ್ನು ಆಯೋಜಿಸುತ್ತಿದ್ದೇವೆ. ತಂಡವಿಲ್ಲದಿದ್ದರೂ ಆಡಲು ಇಚ್ಛೆಯುಳ್ಳ ಮಕ್ಕಳಿಗೆ ಅವಕಾಶ ಮಾಡಿಕೊಡುವುದು ಈ ಕಾರ್ಯಕ್ರಮದ ವಿಶೇಷತೆ ಆಗಿರುತ್ತದೆ. ಇಲ್ಲಿ ಆಯ್ಕೆಯಾದ ಯುವ ಕ್ರೀಡಾಪಟುಗಳಿಗೆ ನಾಪೋಕ್ಲುವಿನಲ್ಲಿ ಮಾರ್ಚ್, ಏಪ್ರಿಲ್, ಮೇ ತಿಂಗಳುಗಳಲ್ಲಿ ಉನ್ನತ ಮಟ್ಟದ ಹಾಕಿ ತರಬೇತಿಯನ್ನು ನಿಪುಣ ತರಬೇತುದಾರರ ಮುಖಾಂತರ ಒದಗಿಸಿಕೊಡುವ ಕುಟುಂಬವು ಕಾರ್ಯಗತಗೊಳಿಸಲಿದೆ. ಇದರ ಮುಖಾಂತರ ಭಾವಿ ರಾಷ್ಟ್ರೀಯ ಮಟ್ಟದ ಆಟಗಾರರನ್ನು ರೂಪಿಸಲು ಒಂದು ಮಹತ್ತರ ಪ್ರಯತ್ನವನ್ನು ಚಾನಂಡ ಕುಟುಂಬವು ನಡೆಸಲಿದೆ. ಈ ಎಲ್ಲ ಕಾರ್ಯಯೋಜನೆಗಳಿಗೆ ಬೆಂಬಲ ನೀಡುತ್ತಿರುವ ಕೊಡವ ಹಾಕಿ ಅಕಾಡೆಮಿಗೆ ನಮ್ಮ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಅಲ್ಲದೆ ಚಾನಂಡ ಹಾಕಿ ಉತ್ಸವವನ್ನು ನಡೆಸಲು ಸರ್ವ ಜನರ ಸಹಕಾರವನ್ನು ಈ ಮೂಲಕ ಕೇಳಿಕೊಳ್ಳುತ್ತೇವೆ.
ಗೋಷ್ಠಿಯಲ್ಲಿ ಚೇನಂಡ ಕಪ್ ಹಾಕಿ ಉತ್ಸವ ಸಮಿತಿ ಅಧ್ಯಕ್ಷ ಸಿಪಿ ಕರಂಬಯ್ಯ, ಕಾರ್ಯಾಧ್ಯಕ್ಷ ಸಿಟಿ ಚಂಗಪ್ಪ, ಪದಾಧಿಕಾರಿ ಬಬಿತಾ ಅಯ್ಯಪ್ಪ, ನಿರ್ದೇಶಕರಾದ ನಮ್ರತಾ ಅಯ್ಯಣ್ಣ ಪಾಲ್ಗೊಂಡಿದ್ದರು.